ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವ್ಯಕ್ತಿಗಳು ಮರೆಯಾದರೂ ಅವರ ಸಾಧನೆಗಳು ಜೀವಂತವಾಗಿರಬೇಕೆಂದು ಹಿರಿಯ ಸಾಹಿತಿಗಳು ಹೇಳಿದರು. ಚನ್ನಣ್ಣ ದೇಸಾಯಿಯವರ ಪಾರದರ್ಶಕ ಬದುಕನ್ನು ಸಾಗಿಸಿದವರು, ಸಾಮಾಜಿಕ ಶೈಕ್ಷಣಿಕ ಸೇವೆಯನ್ನು ಮಾಡಿದವರು, ಸೌಜನ್ಯತೆಯ ಸಾರ್ವಜನಿಕ ವ್ಯಕ್ತಿಯಾಗಿದ್ದರು ಎಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ ಮಾತುಗಳನ್ನು ಆಡಿದ್ದ ಶ್ರೀ ಸಾಹಿತಿಗಳಾದ ಬಸವರಾಜ ನಾಲತ್ವಾಡ ಅವರು. ಅವರು ಪಟ್ಟಣದ ಮಾರುತಿ ನಗರದ ಮಡಿವಾಳೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ಹಮ್ಮಿಕೊಂಡ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಗಾನಯೋಗಿ ಪಂಚಾಕ್ಷರಿ ಸಂಗೀತ ಶಾಲೆ ಸಹಯೋಗದಲ್ಲಿ ನಡೆದ ಪಂಡಿತ್ ಪುಟ್ಟರಾಜ ಗವಾಯಿಗಳ ಜಯಂತ್ಯೋತ್ಸವ ಮತ್ತು ಲಿಂಗೈಕ್ಯ ಚನ್ನಣ್ಣ ಬಸವಂತರಾಯ ದೇಸಾಯಿ ಮಡಿಕೇಶ್ವರ, ಪರಮಾನಂದ ಮಸ್ಕಿ ನಾಲತ್ವಾಡ, ಅಮರೇಶ್ ನಾಲತ್ವಾಡ ಸ್ಮರಣಾರ್ಥ ದತ್ತಿ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ದೇಸಾಯಿ ಅವರು ಸೌಜನ್ಯವುಳ್ಳವರು, ಸಂಗೀತ ಮತ್ತು ಸಾಹಿತಿಗಳು ಕೂಡ ಆಗಿದ್ದರು. ಅವರ ಸ್ಮರಣಾರ್ಥ ಮತ್ತು ಪರಮಾನಂದ ಅಮರೇಶ್ ಸ್ಮರಣಾರ್ಥ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಹೇಳಿದರು. ಪ್ರಾಸ್ತಾವಿಕವಾಗಿ ನ್ಯಾಯವಾದಿ ಎನ್ಆರ್ ಮೊಕಾಸಿ, ಎಸ್ಎಸ್ ಪಾಟೀಲ, ಬಸವರಾಜ್ ಕೋರಿ ಮಾತನಾಡಿ, ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಜೀವನ, ವ್ಯಕ್ತಿತ್ವ ಮತ್ತು ಚನ್ನಣ್ಣ ದೇಸಾಯಿ, ಪರಮಾನಂದ ಮಸ್ಕಿ, ಅಮರೇಶ್ ನಲತ್ವಾಡರ ವ್ಯಕ್ತಿತ್ವ, ಜೀವನ ಹಾಗೂ ಅವರು ಬೆಳೆದ ಬಂದ ಹಾದಿಯ ಕುರಿತು ಹಿತನುಡಿಗಳನ್ನು ಹಂಚಿಕೊಂಡರು. ಈ ವೇಳೆ ದತ್ತಿದಾನಿಗಳಾದ ರೂಪಾ ಪ್ರಭುಗೌಡ ದೇಸಾಯಿ ದಂಪತಿಗಳಿಗೆ ಮತ್ತು ಮಹಾದೇವಿ ಮಸ್ಕಿ, ಸರೋಜಾ ನಲತ್ವಾಡ್ ಅವರಿಗೆ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಸಾನ್ನಿಧ್ಯ ಶ್ರೀ ಲಾಲಲಿಂಗೇಶ್ವರ ಶರಣರು ವಹಿಸಿಕೊಂಡರು. ಶ್ರೀ ಲಕ್ಷ್ಮೀಬಾಯಿ ಚ ದೇಸಾಯಿ, ಸಮಾಜ ಸೇವಕ ಪ್ರಭುಗೌಡ ದೇಸಾಯಿ, ಸದಾಶಿವ ಮಾಗಿ, ಸಿಜಿ ನಾಗರಾಳ, ಬಾಪಗೌಡ ಪಾಟೀಲ್, ಆರ್ಜಿ ಕಿತ್ತೂರ, ಪ್ರಭುಲಿಂಗ್ ಕಡಿ, ಎಸ್ಆರ್ ಸುಲ್ಪಿ, ಕಾಶಿಬಾಯಿ ಶಿವಗಪ್ಪ ರಾಂಪುರ, ವೀರೇಶ್ ಡವಳಗಿ, ಭೀಮು ಹಡಪದ, ದೇವೇಂದ್ರ ವಾಲಿಕಾರ್, ಅರವಿಂದ್ ಕಾಶಿನಕುಂಟಿ, ಹಸಿರು ತೋರಣ ಬಳಗದ ಸದಸ್ಯರು, ಮಹಾಮನೆ ಬಳಗದ ಸದಸ್ಯರು, ಸಾಹಿತಿಗಳು, ಸ್ಥಳೀಯರು, ಮಹಿಳೆಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಂಗೀತ ಶಾಲೆಯ ಮಕ್ಕಳಿಂದ ವಿಶೇಷ ಭರತನಾಟ್ಯ ಜರುಗಿತು. ಈ ವೇಳೆ ಸಂಗಮೇಶ್ ಶಿವಣಗಿ ತಂಡದಿಂದ ಪ್ರಾರ್ಥಿಸಿದ್ರು. ಎನ್ಆರ್ ಮುಕಾಸಿ ಸ್ವಾಗತಿಸಿದ್ರು. ಸಿಜಿ ನಾಗರಾಳ್ ನಿರೂಪಿಸಿ ವಂದಿಸಿದ್ರು.
ದಾರ್ಶನಿಕರು ಸಾಕೇನೆ ಈ ಮಾತವರಿಗೆ. ಈ ಹಿನ್ನೆಲೆಯಲ್ಲಿ ಅವರ ಆತ್ಮಗಳು ಸದಾ ಬೆಳಗಲಿ ಅಂತೇಳಿ ಆ ಭಗವಂತನಲ್ಲಿ ಪರಿಷತ್ತಿನ ವತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ದತ್ತಿಯನ್ನು ನಿರ್ಮಿಸಿದಂಥ ಶ್ರೀ ಪ್ರಭುಗೌಡ ದೇಸಾಯಿ ಅವರಿಗೆ, ಶ್ರೀಮತಿ ಮಹಾದೇವಿ ಮಸ್ಕಿ ಅವರಿಗೆ, ಶ್ರೀಮತಿ ಸರೋಜಾ ನಾಲತ್ತಾಳ್ ಅವರಿಗೆ ತಾವೇನು ದ ಈ ಪರಿಷತ್ತಿನಲ್ಲಿ ದತ್ತಿಯನ್ನು ನಿರ್ಮಿಸಿರಲ್ಲ, ಅದು ಸಾರ್ಥಕವಾಗಿದೆ ಅಂತ ಹೇಳ್ತಾ ನಮಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಇನ್ನು ಇಲ್ಲಿ ಬಹಳ ರಸವತ್ತವಾಗಿ ಪುಟ್ಟರಾಜ ಗವಾಯಿಗಳ ಒಂದು ಜೀವನ ಚರಿತ್ರೆಯನ್ನು ಬಹಳ ಮಾರ್ಮಿಕವಾಗಿ ಸ್ವಲ್ಪ ಅವಧಿಯಲ್ಲಿ ಸಂಪೂರ್ಣವಾಗಿ ನಮ್ಮ ತಿಳಿಸಿಕೊಟ್ರು ನಮಗೆ ಬಸವರಾಜ್ ಕೋರಿಯವರು. ಇನ್ನೂ ಸಮಯ ಬೇಕಾಗಿತ್ತು ಅವರಿಗೆ.
ಅವರು ಪಾರದರ್ಶಕ ಒಂದು ಬದುಕನ್ನು ಸಾಗಿಸಿದಂಥವರು, ಸಾಮಾಜಿಕ ಶೈಕ್ಷಣಿಕ ಸೇವೆಯನ್ನು ಮಾಡಿದಂಥವರು, ಸೌಜನ್ಯತೆ ಉಳ್ಳವರು, ಸಾರ್ವಜನಿಕ ವ್ಯಕ್ತಿ ಹೌದು, ಜನಾನುರಾಗಿಯೂ ಹೌದು. ಅವರಿಗೆ ಈ ಸಂದರ್ಭದಲ್ಲಿ ಯಾವ ಶಬ್ದಗಳನ್ನು ವಾಪರಿಸಿದರೂ ಕಡಿಮೆನೆ. ಇದೆಲ್ಲದಕ್ಕೂ ಮೂಲ ಕಾರಣ ಅವರಲ್ಲಿ ಇರತಕ್ಕಂಥ ಸೌಜನ್ಯತೆ, ಸೌಜನ್ಯತೆ. ಈ ಹಿನ್ನೆಲೆಯಲ್ಲಿ ನಾನು ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅನಂತ ಅಭಿನಂದನೆಗಳನ್ನು ಸಮರ್ಪಿಸಿ, ಇಲ್ಲಿ ನಾನು ಶ್ರೀಮತಿ ಮಹಾದೇವಿ ಮಸ್ಕಿ ಅವರ ಬಗ್ಗೆನೂ ಸಹ.
ಯಾರಪ್ಪ ಅಂದ್ರೆ ಶ್ರೀಯುತ ಪ್ರಭುಗೌಡ ದೇಸಾಯಿ ಅವರು. ಹೆಸರು ಚನ್ನಣ್ಣ ದೇಸಾಯಿ. ಅವ್ರ ನಡೆನೂ ಚಂದ, ನುಡಿನೂ ಚಂದ ಇತ್ತು. ಯಾವಾಗಲೂ ಏನೇ ಮುಗಿದ ಕೈ ಬಾಗಿದ ತಲೆ ಅವ್ರದ್ದು. ಬಹಳಷ್ಟು ಮೃದು ಸ್ವಭಾವ ಅವ್ರು. ನಾವೆಲ್ಲ ಕಣ್ಣಾರೆ ಕಂಡೀವಿ ಅನೇಕ ಕಾರ್ಯಕ್ರಮ. ಮಡಿಕೇಶ್ವರೊಳಗೆ ಯಾವುದೇ ಕಾರ್ಯಕ್ರಮ ಇತ್ತಂದ್ರೆ ಅವ್ರ ಸಂಗೀತ ಸೇವೆ ಇರೋದು ಅಂತ. ಯಾರಿಗೂ ಒಂದು ದಿವಸನೂ ಒಂದು ಬಿರುವ ಬಿರುಸಾದ ಶಬ್ದ ಮಾತಾಡಿದವರಲ್ಲ. ಏನೇ ಎಲ್ಲರಿಗೂ ಅಗದಿ ಗೌರವದಿಂದ ಮಾತಾಡೋರು, ನಕ್ಕೊಂತ ಮಾತಾಡೋರು. ನೋಡ್ರಿ ಫೋಟೋ ನೋಡ್ರಿ ಹೆಂಗದಾರ, ಹಂಗ ಹಂಗ ಇದ್ರು, ಹಂಗ ನಕ್ಕೊಂತ ಇರ್ತದೆ. ಅಂಥ ಒಂದು ಆ ಶುದ್ಧ ವ್ಯಕ್ತಿತ್ವ, ಒಳ್ಳೆಯ ಸುಸಂಸ್ಕೃತರಾದಂಥವ್ರು. ಪೂಜ್ಯ ಶಿವಕುಮಾರ ಸ್ವಾಮಿಗಳವರು ಯಾವುದೇ ಕಾರ್ಯಕ್ರಮ ಇತ್ತಪ್ಪ ಅಂದ್ರೆ ಅವ್ರ ಸಂಗೀತ ಸೇವೆ ಅಲ್ಲಿರೋದು ಅಂತ. ಅವರು ಎಂದ ಲಿಂಗದೊಳಗಾದರೂ ಅವತ್ತ ಅವರ ಏನ ಪಿಯಾನೋ ಏನ ಪೇಟಿ ಅದು ಶಬ್ದ ಮಾಡಿದ ಗಪ್ಪ ಕೂತದ. ಅದು ಅವತ್ತನ ಮೌನ ಆಗಿಬಿಟ್ಟದಂತ ಏನ್ ಪಿಯಾನೋ ಪೋಟಿ ಏನು ಆ ಪೇಟಿ. ಅಂತ ಒಂದು ಅವ್ರ ಜೊತೆಗೆ ಮಾನಪ್ಪ ಅಂತ ಹೇಳಿ ಅಲ್ಲಿದ್ದ ಅವರು ತಬಲ ಬಾರಿಸ್ತಿದ್ರು. ಏನೇ ಅಂತ ಆ ಸಂಸಾರದ ಕಡೆಗೆ ಬಹಳಷ್ಟು ಆಸಕ್ತಿ ಅವರಿಗೆ ಬಹಳ ಇದ್ದಿಲ್ಲ. ಎಲ್ಲ ಮನೆತನದ ಜವಾಬ್ದಾರಿಯನ್ನ ಅಮ್ಮರ ನಡೆಸ್ಕೊಂಡು ಹೋಗ್ತಾ ಇದ್ರು. ಸಂಸಾರದೊಳಗೆ ಏನೇ ಕಷ್ಟ ಬಂದ್ರು ಕೂಡ ಏನೂ ಆಗುದಿಲ್ಲ, ದೇವ್ರು ನೋಡ್ಕೊಂಡು ಹೋಗ್ತಾನ ಅಂತ ಹೇಳಿ ಮುಂದ ಈ ಮನೆತನಕ ಕೀರ್ತಿ ತರ್ತಾನ, ನಮ್ಮನ್ನ ಏನ್ ಹೆಸರು ತರ್ತಾನ ಅನ್ನೋದನ್ನ ಆ ಚನ್ನಣ್ಣ ದೇಸಾಯಿ ಅವರು ಪ್ರಭುವರಲ್ಲಿ ಕಂಡಿದ್ರು. ಈ ಇಲ್ಲ, ಈ ಪ್ರಭುವಿನಿಂದ ನಮ್ಮ ಮನೆತನಕ್ಕೆ ಒಳ್ಳೆ ಕೀರ್ತಿ ಬರ್ತದ, ಹೆಸರು ತರ್ತಾನ, ಒಳ್ಳೆ ಮಾಡ್ತಾನ ಅಂತ ಅನ್ನುತ್ತಿರುವಂತದ್ದನ್ನ ಅವತ್ತ ಭವಿಷ್ಯ ನೋಡಿದ್ರು ಅವರು. ಕಟ್ಸ್ಯಾರ ಡವಳಿಯೊಳಗ, ಬಸವ ಬಾಲಭಾರತಿ ಒಳಗ ಒಂದು ಸ್ಕೂಲ್ ಒಳಗ ಒಂದು ರೂಮ್ ಕಟ್ಸ್ಯಾರ. ನಮ್ಮ ಸಂಸ್ಥಾದೊಳಗ ಒಂದು ದಿನದ ಊಟಕ್ಕ ಏನು ಇಪ್ಪತ್ತೈದು ಸಾವಿರ ರೂಪಾಯಿ ಎಫ್ ಡಿಗೆ ಒಪ್ಪಿಕೊಂಡಾರ. ಅದನ್ನ ನಾನು ಹೋಗಿ ಅವ್ರಿಗೆ ಕೇಳಿಲ್ಲ. ಅವತ್ತು ನನಗೆ ನೆನಪಿರಂಗಿಲ್ಲ, ನೀವೇ ಬಂದು ಕೇಳ್ಬೇಕು ಅಂತ ಅವತ್ತು ಹೇಳೇ ಬಿಟ್ಟಾರ. ಅವ್ರು ಅಷ್ಟೇ ಅಲ್ಲ, ತಮ್ಮ ಜೊತೆಗೆ ಆರ್ ಎಸ್ ಪಾಟೀಲ್ ಕೂತ್ವಾಳ್ರವರು, ಅವ್ರ ಹೆಸರದು ಕೂಡ ನಮ್ಮಿಬ್ಬರದು ಇರಲಿ, ನಾವು ಯಾವಾಗ್ಲೂ ನೆನಪಿರಂಗಿಲ್ಲ, ಬಂದು ನೀವೇ ಕೇಳ್ಬೇಕು ನೋಡ್ರಿ ಅಂತ ಹೇಳಿದ್ರು. ಇಂತಹ ಅನೇಕ ಕಾರ್ಯಕ್ರಮಗಳಿಗೆ ಅವರು ತಮ್ಮ ಹೆಸರು ತಂದೆ ತಾಯಿ ತಂದೆ ಹೆಸರ ಮೇಲೆ ಕೊಟ್ಟು ತಂದೆಯ ಒಂದು ಆ ಋಣವನ್ನು ತೀರ್ಸ್ಲಿಕ್ಕೆ. ಯಾಕಂದ್ರೆ ತಂದೆ ತಾಯಿ ಋಣ ತೀರ್ಸಕ್ಕಂತೂ ನಮಗೆ ಯಾರಿಂದೂ ಸಾಧ್ಯ ಇಲ್ಲ ಅಂತ. ಅದಕ್ಕ ಯಾವಾಗ್ಲೂ ತಂದೆ ತಾಯಿಗಳನ್ನ ಗೌರವಿಸಬೇಕು ಅನ್ನೋತಿರುವಂತಂದ್ರೆ ನಾವು ಮಕ್ಕಳಿಗೆ ಕಲಿಸ್ಬೇಕಾಗ್ಯದಂತ. ಏನ್ ಆ ಪ್ರಭುವರ ತಪ್ಪು ತಿಳ್ಕೊಳ್ಬೇಡಿ.
ಆಯೋಜನೆಯನ್ನ ಮಾಡ್ತಾ ಇದ್ದಾರೆ. ಇಡೀ ಅವರ ಕುಟುಂಬಕ್ಕೆ ಶರಣು ಶರಣೆಂದು. ಉಭಯಗಾನ ವಿಶಾರದ ಉಭಯಗಾನ ವದನ ಆಚಾರ್ಯ ತ್ರಿಭಾಷಾ ಕವಿರತ್ನ ನಡೆದಾಡುವ ದೇವರೆಂದೇ ಖ್ಯಾತಿ ಇರ್ತಕ್ಕಂಥ ಪಂಡಿತ್ ಪುಟ್ಟರಾಜ ಗವಾಯಿಗಳ ಒಂದಿಷ್ಟು ವ್ಯಕ್ತಿತ್ವವನ್ನ, ಜೀವನದ ಸಾರ್ಥಕತೆಯನ್ನ ತಮ್ಮೆದುರಿಗೆ ಇಡ್ತಾ ಇದ್ದೀನಿ.
ತಕ್ಕಂತ ಕೈಗಳನ್ನು ನೋಡ್ತೇವೆ, ಬಂಗಾರದ ಉಂಗುರ ಹಾಕಿರ್ತಕ್ಕಂಥ ಕೈಗಳನ್ನು ನೋಡ್ತೇವೆ, ಬಂಗಾರ ವಜ್ರದ ಉಂಗುರ ಹಾಕಿರ್ತಕ್ಕಂಥ ಕೈಗಳನ್ನು ನೋಡ್ತೇವೆ. ಆದ್ರೆ ಬಡವರ, ದೀನರ, ದುರ್ಬಲರ, ನೊಂದವರ, ಕೆಳಗೆ ಬಿದ್ದವರ ಒರೆಸು ಅವರ ಕಣ್ಣೀರು ಒರೆಸುವಂತ ಕೈಗಳನ್ನು ನಾವು ಬಹಳ ಮಂದಿ ನೋಡಿಲ್ಲ. ಅಂತ ಕೈ ಯಾರ್ದಾದ್ರೂ ಪ್ರಭು ದೇಸಾಯರ ಕೈ ಅಂತಂದ್ರೆ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅವರ ಬಗ್ಗೆ ಹೇಳಲಿಕ್ಕಪ್ಪ ಅಂತಂದ್ರೆ ಇದು ಪದಗಳೇ ಇಲ್ಲ. ಹರ ತನ್ನ ಹೇಳ್ತಾರ, ಸತ್ಯ ಶುದ್ಧ ಕಾಯಕವೇ ಮಾಡಿತಂದು ವಂಚನೆ ಇಲ್ಲದ ಪ್ರಪಂಚ ಒಲಿದು ನಿತ್ಯ ಜಂಗಮಕ್ಕೆ ಮಾಡಿದ ದಾಸೋಹ ನೈವೇದ್ಯಕ್ಕೆ ಸಜ್ಜಿತು ಅಂತ. ಅಂತ ಸತ್ಯ ಶುದ್ಧ ಕಾಯಕದಿಂದ ಇಂಥ ಸಮಾಜಮುಖಿ ಕಾರ್ಯಗಳಿಗೆ ಅವರು ನಿರಂತರ ಕೊಡುಗೆ ದಾನಿಗಳಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಭಾಗದ ಕೊಡುಗೆ ದಾನಿಗಳವರು. ಹಿಂದೆ ಶಿರ್ಸಂಗಿ ದೇಸಾಯರನ್ನು ನಾವು ನೋಡ್ತಾ ಇದ್ದೆವು. ಇವತ್ತು ನಾವು ಯಾರಿಗೆ ನೋಡ್ತಾ ಇದ್ದೇವಪ್ಪ ಅಂತಂದ್ರೆ ಪ್ರಭು ದೇಸಾಯರಿಗೆ ನೋಡ್ತೇವೆ. ಇವತ್ತಿನ ಅವರ ತಂದೆಯವರ ಒಂದು ನೆನಪಿಗೋಸ್ಕರ ಅವರು ಮೊನ್ನೆ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ನೋಡಿ.